ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಯಶಸ್ವಿಯಾಗಿ ಜರುಗಿದ ಕಾನೂನು ಅರಿವು ನೆರವು ಕಾರ್ಯಕ್ರಮ. ಜಮಖಂಡಿ ನಗರದ ಬಸವ ಭವನದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಕಾನೂನು ಸೇವಾ ಸಮಿತಿ ಹಾಗೂ ದೇವದಾಸಿ ಪುನರ್ವಸತಿ ಯೋಜನೆ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಜಲ ದಿನಾಚರಣೆ ಮತ್ತು ದೇವದಾಸಿ ಪದ್ಧತಿ ನಿರ್ಮೂಲನೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ನ್ಯಾಯಾಧೀಶೆ ಕವಿತಾ ಎಸ್ ಉಂಡೋಡಿ, ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ್ ಹಾಗೂ ವಕೀಲರಾದ D M Jatti, L L Savadi, R R Karoshi ಸೇರಿದಂತೆ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ತದನಂತರ ನ್ಯಾಯಾಧೀಶೆ ಕವಿತಾ ಎಸ್ ಉಂಡೋಡಿ, ಪೌರಾಯುಕ್ತ ಜ್ಯೋತಿ ಗಿರೀಶ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ದೇವದಾಸಿ ಪದ್ಧತಿಯನ್ನು ನಿರ್ಮೂಲನೆ ಮಾಡುವ ಕುರಿತು ಮತ್ತು ಅವರಿಗೆ ಪುನರ್ವಸತಿ ಕಲ್ಪಿಸುವ ಕುರಿತು ಅನೇಕ ವಿಚಾರಗಳನ್ನು ಹಂಚಿಕೊಂಡರು. ಎಲ್ ಎಲ್ ಸವದಿ ಹಾಗೂ ಆರ್ ಆರ್ ಕರೋಶಿ ಅವರು ವಿಶ್ವ ಜಲ ದಿನಾಚರಣೆ ಹಾಗೂ ದೇವದಾಸಿ ಪದ್ಧತಿ ನಿರ್ಮೂಲನೆ ಕುರಿತು ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಮಹಿಳೆಯರು, ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಇವತ್ತು ಯಾವ ದಿನ? ವಿಶ್ವ ಜಲ ದಿನ. ಮತ್ತು ಇನ್ನೊಂದು ದೇವದಾಸಿಯರಿಗೆ ಇರುವಂಥ ಅದನ್ನು ನಿರ್ಮೂಲನೆ ಮಾಡೋಕ್ಕೆ ಹಿಂದೆ ಏನೆಲ್ಲ ಕ್ರಮಗಳನ್ನು ತಗೊಂಡಿದ್ದಾರೆ, ಅದರಲ್ಲಿರುವ ಸೌಲಭ್ಯಗಳು ಏನಿವೆ ಅಂತ ತಿಳ್ಕೊಳ್ಳೋಕೆ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈಗ ಪ್ರತಿಯೊಬ್ಬರಿಗೂ ಗೊತ್ತು, ಏನು ನೀರು ಎಲ್ಲರ ಜೀವನಕ್ಕೆ ಎಷ್ಟು ಮುಖ್ಯ ಅಂತ. ಯಾಕಂದ್ರೆ ಎದ್ದ ತಕ್ಷಣ ಹಿಡ್ಕೊಂಡು ಮಲಗೋವರೆಗೂ ನಿದ್ದೆ ಅರ್ಧದಲ್ಲಿ ಎದ್ದು ಸಹಿತ ಏನ್ ಬೇಕು? ನೀರು ಬೇಕಾಗುತ್ತೆ. ನೀರಿಲ್ಲದೆ ಜೀವನ ಇಲ್ಲ. ಅದಕ್ಕೆ ನೀರಿನ ಮಹತ್ವವನ್ನ ತಿಳ್ಕೊಳ್ಳೋಕೆ ಮತ್ತು ಎಷ್ಟೋ ಜನಕ್ಕೆ ನೀರನ್ನ ಪೋಲ್ ಮಾಡ್ತಿರ್ತಾರಲ್ಲ, ಅವರಿಗೆ ಒಂದು ಅರಿವನ್ನು ಮೂಡಿಸೋಕೆ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯಲ್ಲಿ ಈ ಒಂದು ವಿಶ್ವ ಜಲ ದಿನವನ್ನು ಆಚರಿಸಬೇಕು ಅಂತ ಒಂದು ನಿರ್ಣಯವನ್ನು ತಗೊಂಡ್ರು. ಆನಂತರ ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಪ್ರತಿ ವರ್ಷ ಮಾರ್ಚ್ ಇಪ್ಪತ್ತೆರಡರಂದು ನಾವು ಜಲ ದಿನವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ಯಾಕೆ ಆಚರಿಸ್ಕೊಂಡು ಬರ್ತಾ ಇದೀವಿ ಅಂದ್ರೆ, ಸುಸ್ಥಿರ ಅಭಿವೃದ್ಧಿಗೆ, ಅಂದ್ರೆ ಎರಡ್ ಸಾವಿರದ ಮೂವತ್ತರವರೆಗೆ ವೇಳೆಗೆ ಎಲ್ರಿಗೂ ಶುದ್ಧವಾದ ನೀರು ಸಿಗಬೇಕು ಅನ್ನೋದನ್ನ ಒಂದು ಗಮನದಲ್ಲಿಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾಕಂದ್ರೆ ನೀರು ಜೀವನದ ಅಮೃತ ಅಂತ ನಾವು ಹೇಳ್ಕೊಂಡು ಬಂದಿದ್ದೀವಿ. ಈಗ ಎಷ್ಟೋ ಕಡೆ ನಾವು ನೋಡ್ತಾ ಇರ್ತೀವಿ, ಏನು ನೀರು ಅಲ್ಲಿ ನಲ್ಲಿ ಬಿಟ್ಟಿರ್ತಾರಲ್ಲ, ಆ ಟೈಮ್ನಲ್ಲಿ ನೀರು ಪೋಲಾಗ್ತಾನೆ ಇರುತ್ತೆ. ನಾವು ಸುಮ್ಮನೆ ಹೋಗ್ತೀವಿ, ನಮ್ಗೆ ಯಾಕೆ ಬೇಕು ಅಲ್ವಾ? ಯಾಕಂದ್ರೆ ಅದು ಸಾರ್ವಜನಿಕ ನೀರು.
ಹಿಂಗಾಗಿ ಅದು ಪೋಲಾದ್ರೂ ನಮಗೇನು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾವೇನ್ ಮಾಡ್ತೀವಿ, ನೋಡಿದ್ರೆ ಸುಮ್ಮನೆ ಹೋಗ್ತಿರ್ತೀವಿ. ಅದನ್ನೇ ಮೊನ್ನೆ ಒಂದು ಎಲ್ಲೋ ಒಂದು ಇದರಲ್ಲಿ ಕ್ಲಿಪ್ನಲ್ಲಿ ನೋಡ್ತಾ ಇದ್ದೆ, ಒಂದು ಕೋತಿ ನೀರು ಪೋಲಾಗೋದನ್ನ ನಳನ ಬಂದ್ ಮಾಡ ಮಾಡುತ್ತೆ. ಆದ್ರೆ ನಾವು ಮನುಷ್ಯರು ಏನ್ ಮಾಡ್ತೀವಿ, ನಮ್ಗೆ ಯಾಕೆ ಬೇಕು, ನಾವಂತೂ ಅದ್ರ ಕರ ತುಂಬಂಗಿಲ್ಲಲ್ಲ, ಅಂದ್ರೆ ತೆರಿಗೆ ತುಂಬಂಗಿಲ್ಲಲ್ಲ, ಆಗ್ಲಿ ಅಂತ. ಅದು ನಾವು ಈ ರೀತಿ ಪೋಲ್ ಮಾಡ್ಕೊಂತ ಹೋದ್ರೆ ಏನಾಗುತ್ತೆ, ಬೇಸಿಗೆಯಲ್ಲಿ ನೀರು ಸಿಗೋದಿಲ್ಲ. ಈಗಾಗಲೇ ಸ್ಟಾರ್ಟ್ ಆಗಿದೆ ಏನು ನೀರಿನ ಅಭಾವ, ನದಿಗಳಲ್ಲೆಲ್ಲ ನೀರು ಕಡಿಮೆ ಆಗ್ತಾ ಇದೆ. ಹಿಂಗಾಗಿ ನಾವು ನೀರನ್ನ ಅದನ್ನ ಅಮೃತದಂಗೆ ಉಪಯೋಗಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ.
ಸಿಗುತ್ತಲ್ಲ ಸರ್, ಯಾಕೆ ವಿಶ್ವ ಜಲ ಜಲ ದಿನಾಚರಣೆ ಮಾಡಬೇಕು? ನೀರು ಸಿಗ್ತಾ ಇದೆ, ಕೃಷ್ಣ ನೀರು ಹೆಚ್ಚುವರಿಯಾಗಿ ಬರ್ತಾ ಇದೆ. ಒಂದೊಂದ್ಸರಿ ಇದನ್ನ ನಾವೆಲ್ಲ ಅನ್ಕೊಂತೇವೆ, ಆದ್ರೆ ಪರಿಸ್ಥಿತಿ ಇವತ್ತಿನ ದಿವಸ ಹಂಗಿಲ್ಲ. ಈ ನಮ್ಮ ಜೀವನದ ಹೆಂಗೆ ಯಾಂತ್ರಿಕ ಬದುಕು ಸ್ಟಾರ್ಟ್ ಆಗಿದೆಯೋ ಆ ಯಾಂತ್ರಿಕ ಬದುಕಿನ ಜೊತೆಗೆ ಪರಿಸರದ ಇಂಬ್ಯಾಲೆನ್ಸ್, ಸಮತೋಲನ ಇಲ್ಲ. ನಮಗೆ ಅಧಿಕವಾದ ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ಬಹಳ ಆಗಿದೆ ಜೀವನದಲ್ಲಿ. ಅದಕ್ಕೆ ಬೇಕಾದ ಎಕ್ಸ್ಪೆಕ್ಟೇಷನ್ಗೆ ನಾವು ಪರಿಸರನ ಅತಿ ಹೆಚ್ಚಾಗಿ ಹಾಳು ಮಾಡ್ತಾ ಇದ್ದೀವಿ. ಅತಿ ಹೆಚ್ಚಾಗಿ ಹಾಳು ಮಾಡ್ತಾ ಇರೋದ್ರಿಂದ ನೀರಿನ ಬಳಕೆನೂ ಕೂಡ ಜಾಸ್ತಿ ಆಗ್ತಾ ಇದೆ. ಆದ್ರೆ ಶುದ್ಧ ನೀರು ಸಿಗೋದು ಬಹಳ ಕಷ್ಟ ಆಗಿದೆ. ಬಳಕೆ ಮಾಡುವ ನೀರಿನಲ್ಲಿ ಮತ್ತೆ ಅಶುದ್ಧ ನೀರನ್ನು ಮತ್ತೆ ಅದೇ ರಿವರ್ ಪಾರ್ಟಿಗೆ ಬಿಡ್ತಾ ಇದೆ. ಅಂದ್ರೆ ನದಿ ಮೂಲಕ್ಕೆ, ಕೆರೆ ಮೂಲಕ್ಕೆ ಬಿಟ್ಟು ಯಾವ್ದು ಬಳಕೆ ಮಾಡೋ ನೀರಿದೆ ಅದನ್ನು ಅಶುದ್ಧ ಮಾಡ್ತಾ ಇದೆ. ಇವತ್ತಿನ ದಿವಸ ಅವರು ಅಲ್ಲದೆ ತಮ್ಮನ್ನ ಯಾಕೆ ಇವತ್ತು ಮುನ್ಸಿಪಲ್ ಅಲ್ಲಿರೋ ಸಿಬ್ಬಂದಿಗಳಲ್ಲಿ ವಾಟರ್ ಮ್ಯಾನ್ಗಳನ್ನೇ ಯಾಕೆ ಇವತ್ತು ಕರೆದ್ಬಿಟ್ಟು ನ್ಯಾಯಾಧೀಶರು ನಿಮ್ಮನ್ನ ಒಂದು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದಾರೆ? ಪ್ರತಿ ವರ್ಷನೂ ನಿಮ್ಮನ್ನೇ ಯಾಕೆ ಆಹ್ವಾನ ಮಾಡ್ತಾ ಇದ್ದಾರೆ? ಯಾಕೆ ಅಂದ್ರೆ ನೀವೆಲ್ಲರೂ ಟೌನ್ ಅಲ್ಲಿ, ನಗರ ಪ್ರದೇಶ ಭಾಗದಲ್ಲಿ ಯಾವ್ಯಾವ ವಾರ್ಡ್ಗಳಿಗೆ ಸಾರ್ವಜನಿಕರಿಗೆ ಬೇಕಾದ ನೀರನ್ನು ಪೂರೈಕೆ ಮಾಡೋದು. ಒಂದ್ ದಿವಸ ನೀರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ನಿಮ್ಮ ಹತ್ರ ಬರ್ತಾರೆ, ಒಂದೊಂದು ಅರ್ಧ ದಿವಸ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ನಮ್ಮ ಹತ್ರ ಬರ್ತಾರೆ. ನೀರು ಪೂರೈಕೆ ಮಾಡೋದು ನಮ್ಮ ಜವಾಬ್ದಾರಿ. ಆದ್ರೆ ಮೇಡಮ್ ಆಗ್ಲೇ ಹೇಳಿದ್ರು, ನಾವು ಒಂದೆರಡು ವಾರ್ಡ್ ಬಂದಾಗ ಮೊನ್ನೆ ನಾನು ಅದೇ ಹೇಳಿದೆ, ಮತ್ತೆ ಒಂದು ನಾಲ್ಕೈದು ದಿವಸ ಮುಂಚೆನೂ ಕೂಡ ಒಂದು ಮೀಟಿಂಗ್ ಮಾಡಿದಾಗ ಹೇಳಿದೆ, ನೀರು ನಾವು ವಾರ್ಡಲ್ಲಿ ನೀರು ಬಿಟ್ರೆ ಆಗಲ್ಲ, ನೀರು ಬಿಡೋದ್ರ ಜೊತೆ ವಾರ್ಡಲ್ಲಿ ನಾವು ಉಸ್ತುವಾರಿ ವಹಿಸ್ಬೇಕು. ಯಾರ ಮನೆ ಮುಂದೆ ಅನ್ನ ಅನಗತ್ಯವಾಗಿ ಪೋಲಾಗ್ತಾ ಇದೆ ನೀರು, ಕೆಲವರು ಟ್ಯಾಪ್ ಹಾಕಿರ್ತಾರೆ, ಕೆಲವರು ಟ್ಯಾಪ್ ಹಾಕಿರೋದಿಲ್ಲ, ಹಾಗಾಗಿ ಅನಗತ್ಯವಾಗಿ ನೀರು ಪೋಲಾಗ್ತಾ ಇದೆ. ಅದನ್ನ ನೀವೆಲ್ಲರೂ ಉಸ್ತುವಾರಿ ಮಾಡ್ರಿ. ಯಾಕೆಂದ್ರೆ ನೀರು ಮುಕ್ಕಾಲು ಭಾಗ, ನಮ್ಮ ಭೂಮಿಯ ಮುಕ್ಕಾಲು ಭಾಗ ನೀರಿದೆ, ಕಾಲು ಭಾಗ ಅಷ್ಟೇ ನಾವು ಭೂಮಿ ಇರೋದು. ಆದ್ರೆ ಮುಕ್ಕಾಲು ಭಾಗ ನೀರು ಬಳಕೆಗೆ ಬಹಳ ಯೋಗ್ಯವಲ್ಲ, ಎಲ್ಲ ಸಮುದ್ರದ ನೀರು. ಕುಡಿಯುವ ನೀರು ಬಹಳ ಅಗತ್ಯವಾದ ಕಡಿಮೆ ಮಟ್ಟದಲ್ಲಿರೋದ್ರಿಂದ ತಮ್ಮೆಲ್ಲರ ಜವಾಬ್ದಾರಿ ಕೂಡ ಬಹಳ ಮುಖ್ಯ.
ಹೇಳಿ ಮನುಷ್ಯನಿಗಷ್ಟೇ ಅಲ್ಲದೆ ಸಕಲ ಜೀವಿಗಳಿಗೂ ಭೂಮಿಯ ಮೇಲೆ ಅವಶ್ಯಕವಿರುವ ಮೂರು ಅಂಶಗಳು, ಒಂದು ಆಹಾರ, ಇನ್ನೊಂದು ಗಾಳಿ ಮತ್ತು ಇನ್ನೊಂದು ಅತಿ ಮುಖ್ಯವಾಗಿ ನೀರು. ಒಂದ್ ಆಹಾರ ಇಲ್ಲದೂ ಬದುಕಬಹುದು, ಆದ್ರೆ ಮನುಷ್ಯ ನೀರಿಲ್ಲದೆ ಯಾವುದೇ ಕಾರಣಕ್ಕೂ ಬದುಕೋದಿಲ್ಲ. ಒಂದೇ ದಿನ ನೀರಿಲ್ಲ ಅಂದ್ರೆ ಪ್ರತಿಯೊಬ್ಬರಿಗೂ ಇರ- ಇರಲು ಅಸಾಧ್ಯವಾಗ್ತದೆ. ಈಗ ನಾವು ಒಂದೇ ತಾಸು, ಒಂದ್ ಎರಡೇ ತಾಸು ಮಲ್ಗಿ ಎದ್ಬಿಡಿ, ನಮ್ಗೆ ನೀರ್ ಬೇಕು, ನೀರ್ ಬೇಕು, ನಮ್ಗೆ ದಾಹ ಆಗಿದೆ, ನೀರ್ ಬೇಕು ಅಂತ ಅನ್ನಿಸ್ತೀವಿ. ಒಂದು ಜೀವಿಗೆ ಆಹಾರ ಮತ್ತು ಗಾಳಿ ಎಷ್ಟು ಮುಖ್ಯನೋ ಅದೇ ರೀತಿ ನೀರಿನು ತುಂಬಾ ಮುಖ್ಯವಾಗಿದೆ. ಈಗ ನಾವಿಲ್ಲಿ ನೀರಿನ ಆ, ನೀರಿನ ಬಗ್ಗೆ ನಾವು ಯಾವಾಗ ತಿಳ್ಕೊಂಡಿದ್ವಿ ಅಂದ್ರೆ, ಕೊರೋನಾ ವೈರಸ್ ಬಂದಿತ್ತು. ಕೊರೋನಾ ವೈರಸ್ ಟೈಮ್ನಲ್ಲಿ ನೀರಿನ ಪ್ರಾಮುಖ್ಯತೆ ಏನೆಂಬುದ್ರ ಬಗ್ಗೆ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಆ ಕೊರೋನಾ ವೈರಸ್ ಟೈಮ್ನಲ್ಲಿ ನೀರು ಏನೆಂಬುದನ್ನ ನಮ್ಗೆಲ್ರಿಗೂ ತಿಳಿಸಿ ಹೋಗಿದೆ. ಅಲ್ಲಿ ಎಚ್ಚರಿಕೆಯನ್ನ ಕೊಟ್ಟು ಹೋಗಿದೆ ಕೊರೋನಾ ವೈರಸ್. ಈ ಭೂಮಿಯ ಮೇಲೆ ನೈಂಟಿ ಸೆವೆನ್ ಪರ್ಸೆಂಟ್ ನೀರು ಸಮುದ್ರದ ನೀರಾಗಿದೆ. ಎರಡು ಪರ್ಸೆಂಟ್ ನೀರು ಹಿಮ ನದಿಗಳಿಂದ ಕೂಡಿದೆ. ಒನ್ ಪರ್ಸೆಂಟ್ ನೀರು ಮಾತ್ರ ಶುದ್ಧ ನೀರುವಾಗಿದೆ. ಅದು ಸರೋವರದ ನೀರಾಗಿರ್ಬಹುದು ಅಥವಾ ಬಂಡೆಗಳಲ್ಲಿ ನೀರಿರ್ತಾವ ಆ ತರದ ನೀರಾಗಿರ್ಬಹುದು. ಇವುಗಳಿಂದ ಇವುಗಳಲ್ಲಿ ನೀರನ್ನ ನಾವೇನ್ ಮಾಡ್ಬೇಕು? ಸಂರಕ್ಷಿಸಬೇಕು.
ಈ ಪದ್ಧತಿ ಏನಪ್ಪಾ ಅಂದ್ರೆ ಪ್ರಮುಖವಾಗಿ ದೇವದಾಸಿಯರು ಅಂದ್ರೆ ದೇವರ ದಾಸಿಯರು ಅಂತಕ್ಕಂಥದ್ದು, ದೇವರ ಒಂದು ಆರಾಧಕರು ಅಂತ ಅವರನ್ನ ಕರೀತಾ ಇದ್ರು. ಬಹಳ ಬಹುಕಾಲದಿಂದ ತಮಗೆಲ್ಲ ಅನಾದಿ ಕಾಲದಿಂದಲೂ ಈ ಒಂದು ಪದ್ಧತಿ ಪ್ರಚಲಿತವಾಗಿತ್ತು. ಆದರೆ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಕರ್ನಾಟಕ ಸರ್ಕಾರ ಈ ಒಂದು ದೇವದಾಸಿಯ ಪದ್ಧತಿಯನ್ನು ನಿರ್ಮೂಲನೆಗೊಳಿಸಬೇಕು ಅಂತಕ್ಕಂಥ ಒಂದು ಕಾಯ್ದೆಯನ್ನ ಮೊಟ್ಟ ಮೊದಲ ಬಾರಿ ತಂತು. ತಂದಾಗ ಅವರಿಗೆ ಕೆಲವೊಂದು ಯೋಜನೆಗಳನ್ನ ನೀಡಿ ಆ ಪದ್ಧತಿಯಿಂದ ಹೊರಗಡೆ ಬರಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಆ ಒಂದು ಕಾನೂನನ್ನ ಜಾರಿಗೆ ತಂದರು. ಅದಾದ ನಂತರ ಮುಂದೆ ಅದಕ್ಕೆ ಎರಡ್ ಸಾವಿರ ಒಂಬತ್ತರಲ್ಲಿ ತಿದ್ದುಪಡಿಯನ್ನು ಮಾಡಿ ಕರ್ನಾಟಕ ರಾಜ್ಯ ದೇವದಾಸಿಯರ ನಿರ್ಮೂಲನಾ ಕಾಯ್ದೆ ಅಂತ ಹೇಳಿ ಎರಡ್ ಸಾವಿರದ ಒಂಬತ್ತನ್ನ ಜಾರಿಗೆ ತಂದರು. ಎರಡ್ ಸಾವಿರದ ಒಂಬತ್ತರ ಒಂದು ಜಾರಿಗೆ ತಂದಾಗ ಪ್ರಮುಖವಾಗಿ ದೇವದಾಸಿಯರ ಪದ್ಧತಿಯನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು. ಈಗಾಗಲೇ ಸುಮಾರು ನಮ್ಮ ಕರ್ನಾಟಕದಲ್ಲಿ ನಲವತ್ತಾರು ಸಾವಿರ ಆರುನೂರ ಅರವತ್ತು ದೇವದಾಸಿಯರು ಪ್ರಚಲಿತವಾಗಿ ಇದ್ದಾರೆ ಅಂತಕ್ಕಂಥದ್ದು ಒಂದು ವರದಿ ಮಾಡಿ, ಒಂದು ಕರ್ನಾಟಕ ಮಹಿಳಾ ವಿಶ್ವವಿದ್ಯಾಲಯ ಒಂದು ಸರ್ವೆ ಪ್ರಕಾರ ಅಂದಾಜು ಎಂಬತ್ತು ಸಾವಿರ ಇನ್ನೂ ಕೂಡ ಜೀವಂತ ದೇವದಾಸಿಯರಿದ್ದಾರೆ ಅಂತಕ್ಕಂಥದ್ದು ಒಂದು ಸರ್ವೆ ಹೇಳುತ್ತೆ. ಸೊ ಅದಕ್ಕಾಗಿ ಇದು ಸಂಪೂರ್ಣವಾಗಿ ನಿರ್ಮೂಲನೆ ಆಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಕರ್ನಾಟಕ ಘನ ಸರ್ಕಾರ ಇದ್ದಿದ್ದು ಏನಪ್ಪಾ ಅಂತಂದ್ರೆ ಅವರಿಗೆ ಬೇರೆ ಬೇರೆ ಯೋಜನೆಗಳನ್ನ ಕೊಡಬೇಕು, ಅವರ ಆರ್ಥಿಕವಾಗಿ ಅವರು ಸಬಲರಾಗಬೇಕು, ಯಾವುದೇ ಶೋಷಣೆಗೆ ಒಳಗಾಗಬಾರ್ದು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಯಾರು ಈ ಒಂದು ದೇವದಾಸಿಯ ಪದ್ಧತಿಗೆ ಪ್ರೋತ್ಸಾಹವನ್ನು ಕೊಡ್ತಾರೆ ಅವರಿಗೆ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನ ವಿಧಿಸ್ತಕ್ಕಂಥ ಕಾಯ್ದೆಯನ್ನು ತಂದರು.
ಬೇರೆಯವರು ಬೇರೆ ಯಾರೋ ಒಂದು ಪ್ರೋತ್ಸಾಹ ಕೊಟ್ಟರು, ಕುಮ್ಮಕ್ಕು ಕೊಟ್ಟರು ಅಂತಂದ್ರೆ ಅವರಿಗೆ ಸುಮಾರು ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆ ಹಾಗೂ ಐದು ಸಾವಿರ ರೂಪಾಯಿಗಳ ದಂಡವನ್ನ ತರ್ತಕ್ಕಂಥ ಒಂದು ಕಾನೂನನ್ನು ರೂಪಿಸಿದ್ರು. ಅದು ಅಲ್ಲದೆ ಸ್ವತಃ ಅವರ ತಂದೆ ಅವರ ಪಾಲಕರೇ, ಪೋಷಕರೇ ಯಾರ್ತಾರ ಅವ್ರೇನಾದ್ರೂ ದೇವದಾಸಿ ಪದ್ಧತಿಗೆ ದೂಡಿದ್ರೆ ಅವರಿಗೆ ಸುಮಾರು ಐದು ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನ ವಿಧಿಸ್ತಕ್ಕಂಥ ಕಾನೂನು. ಅದರ ಮುಖಾಂತರವಾಗಿ ಆ ದೇವದಾಸಿ ಪದ್ಧತಿ ನಿರ್ಮೂಲನೆಗೊಳಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಒಂದು ಕಾನೂನನ್ನ ಜಾರಿಗೊಳಿಸಿದೆ. ಪ್ರಮುಖವಾಗಿ ಮೂರು ಹಂತದಲ್ಲಿ ಈ ಒಂದು ದೇವದಾಸಿ ಪದ್ಧತಿ ನಿರ್ಮೂಲನೆ ಕೆಲಸ ನಡೀತದೆ. ಒಂದು ರಾಜ್ಯ ಮಟ್ಟದಲ್ಲಿ, ಒಂದು ಜಿಲ್ಲಾ ಮಟ್ಟದಲ್ಲಿ ಹಾಗೂ ಇನ್ನೊಂದು ತಾಲೂಕು ಮಟ್ಟದಲ್ಲಿ ಈ ಒಂದು ನಿರ್ಮೂಲನಾ ಕೆಲಸ ನಡೀತದೆ. ಪ್ರಮುಖವಾಗಿ ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ಸರ್ಕಾರದ ಕಾರ್ಯದರ್ಶಿಗಳಿರ್ತಾರೆ ಹಾಗೂ ರಾಜ್ಯದಲ್ಲಿ ಜಿಲ್ಲಾಧಿಕಾರಿಗಳು ಆ ದೇವದಾಸಿಯ ನಿರ್ಮೂಲನಾ ಒಂದು ಸಮಿತಿಯ ಮುಖ್ಯಸ್ಥರಾಗಿರ್ತಾರೆ. ಅದೇ ರೀತಿಯಾಗಿ ತಾಲೂಕಾ ಮಟ್ಟದಲ್ಲಿ ತಾಲೂಕಾ ನೋಡಲ್ ಅಧಿಕಾರಿ ಇರ್ತಾರೆ. ಈ ಒಂದು ಮೂರು ಹಂತಗಳಲ್ಲಿ ಆ ಒಂದು ನಿಷೇಧದ ಕೆಲಸ ನಡೀತಾ ಇದೆ, ನಿರ್ಮೂಲನೆ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ.